ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಮಗುವಿಗೆ ಲಸಿಕೆ ಅಂದರೆ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮಗುವಿಗೆ ಲಸಿಕೆ ಹಾಕಿಸ್ಕೊಳ್ಳೋದು ಅಂದರೆ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋದಕ್ಕೆ ಒಂದು ಸಮಯ ಅಂತ ನಿಗದಿಪಡಿಸ್ರಿ. ಮತ್ತು ಈ ವಿಡಿಯೋದಲ್ಲಿ ನೀವು ಮಗುವಿಗೆ ಯಾವಾಗ ಲಸಿಕೆ ಹಾಕಿಸ್ಬೇಕು ಅಂದರೆ ವ್ಯಾಕ್ಸಿನ್ ಹಾಕಿಸ್ಬೇಕು, ಮತ್ತು ಈ ವ್ಯಾಕ್ಸಿನ್ ಹಾಕ್ಸೋಕ್ಕಿಂತ ಮುಂಚೆ ಏನು ಮಾಡಬೇಕು, ಮತ್ತು ವ್ಯಾಕ್ಸಿನ್ ಹಾಕಿಸಿದಾಗ ಬರುವಂತಹ ನೋವನ್ನ ಹೇಗೆ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ಸೊ ಮೊದಲನೇದು, ಯಾವಾಗ ಲಸಿಕೆ ಹಾಕಿಸ್ಬೇಕು ಅಂದರೆ ಯಾವಾಗ ವ್ಯಾಕ್ಸಿನ್ ಹಾಕಿಸ್ಬೇಕು ಅಂತ. ಮಗುವಿಗೆ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಒಂದು ಸಮಯನ ನಿಗದಿಪಡಿಸ್ಬೇಕು ನೀವು. ಅಂದರೆ ಬೆಳಗ್ಗೆ ನಿಮ್ಮ ಮಗು ಒಂದು ಸಣ್ಣ ನಿದ್ರೆ ಮಾಡುತ್ತಲ್ಲ, ಅದಕ್ಕಿಂತ ಮುಂಚೆನೇ ವ್ಯಾಕ್ಸಿನ್ ಹಾಕಿಸಿ. ಸೊ ಇದರಿಂದ ವ್ಯಾಕ್ಸಿನ್ ಹಾಕಿಸಿದ ನಂತರ ನಿಮ್ಮ ಮಗು ನಿದ್ದೆ ಮಾಡುತ್ತೆ, ಮತ್ತು ರಾತ್ರಿ ವೇಳೆ ಕೂಡ ಸ್ವಲ್ಪ ನೋವು ಕಡಿಮೆ ಆಗುತ್ತಲ್ಲ, ಆದ್ದರಿಂದ ನೀವು ಮತ್ತು ನಿಮ್ಮ ಮಗು ಇಬ್ಬರೂ ಕೂಡ ರಾತ್ರಿ ಒಳ್ಳೆ ನಿದ್ದೆ ಮಾಡ್ಬೋದು. ನೆಕ್ಸ್ಟ್, ವ್ಯಾಕ್ಸಿನ್ ಹಾಕಿಸುವ ಮುಂಚೆ ಏನು ಮಾಡಬೇಕು ಅಂತಂದು. ಸೊ ಈಗ ವ್ಯಾಕ್ಸಿನ್ ಹಾಕ್ಸೋದ್ರಿಂದ ಮಗುಗೆ ನೋವಾಗುತ್ತೆ. ಸೊ ಆ ನೋವನ್ನ ಕಡಿಮೆ ಮಾಡೋದು ಹೇಗೆ ಅಂತ ನೋಡೋದಾದರೆ, ಸೊ ಮಗುವಿಗೆ ಹೊಟ್ಟೆ ತುಂಬ ಎದೆ ಹಾಲು ಕುಡಿಸ್ಬೇಕು. ಜ್ವರ ಬಂದರೆ ವ್ಯಾಕ್ಸಿನ್ ಹಾಕ್ಸೋದಕ್ಕಿಂತ ಮುಂಚೆನೇ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಪ್ಯಾರಾಸಿಟಮಲ್ನ ಮಗುಗೆ ಕೊಡಿ. ಮತ್ತು ಮಗು ಹೆಚ್ಚಾಗಿ ಆಟ ಆಡಬೇಕು. ಅಂದರೆ ಮಗು ನಿಮ್ಮ ಜೊತೆ ಆದರೂ ಆಗಲಿ ಅಥವಾ ಬೇರೆ ಯಾರ ಜೊತೆಗಾದರೂ ಆಗಲಿ ಮಗು ಚೆನ್ನಾಗಿ ಆಟ ಆಡಬೇಕು. ಮಗು ಚೆನ್ನಾಗಿ ಆಟ ಆಡಿದ್ರೆ ಸ್ವಲ್ಪ ಸುಸ್ತಾಗುತ್ತೆ. ಸೊ ವ್ಯಾಕ್ಸಿನ್ ಹಾಕ್ಸಿದ ನಂತರ ಅದು ಚೆನ್ನಾಗಿ ನಿದ್ದೆ ಮಾಡುತ್ತೆ. ಸೊ ವ್ಯಾಕ್ಸಿನ್ ಹಾಕಿಸುವಾಗ ನೋವನ್ನು ಕಡಿಮೆ ಮಾಡೋದು ಹೇಗೆ ಅಂತ ನೋಡೋದಾದರೆ, ಈಗ ನೀವು ವ್ಯಾಕ್ಸಿನ್ ಹಾಕಿಸ್ತಾ ಇರ್ತೀರ, ಆವಾಗ ಮಗುನ ಸಾಧ್ಯವಾದರೆ ತೊಡೆ ಮೇಲೆ ಕೂರಿಸ್ಕೊಳ್ಳಿ, ಮತ್ತು ಏನಾದರೂ ಸಿಹಿ ತಿಂಡಿಗಳನ್ನ ಕೊಡಿ ತಿನ್ನೋದಕ್ಕೆ ಅಥವಾ ಸೀಪೋದಕ್ಕೆ, ಅಥವಾ ಸಾಧ್ಯವಾದರೆ ಫೀಡಿಂಗ್ ಮಾಡ್ತಾಯಿರಿ. ಮತ್ತು ಮಗುಗೆ ಏನಾದರೂ ತಿನ್ನೋದಕ್ಕೆ ಕೊಟ್ಟಾಗ ಮಗುವಿನ ಗಮನ ಎಲ್ಲ ಆ ಕಡೆಗೆ ಹೋಗುತ್ತೆ. ಸೊ ಆವಾಗ ಮಗುವಿನ ದೇಹ ಆರಾಮದಾಯಕ ಸ್ಥಿತಿಯಲ್ಲಿರುತ್ತೆ, ಅದರಿಂದ ನೋವು ಕೂಡ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಬಂದು ನೀವು ಯಾವಾಗ ಮಗುಗೆ ವ್ಯಾಕ್ಸಿನ್ ಹಾಕಿಸ್ಬೇಕು, ಮತ್ತು ವ್ಯಾಕ್ಸಿನ್ ಹಾಕ್ಸೋದಕ್ಕಿಂತ ಮುಂಚೆ ಏನು ಮಾಡಬೇಕು, ಮತ್ತು ವ್ಯಾಕ್ಸಿನ್ ಹಾಕ್ಸುವಾಗ ಬರುವಂತಹ ನೋವನ್ನ ಹೇಗೆ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ. ಮತ್ತು ನೀವೇನು ಮಾಡ್ತಿದ್ದೀರಾ ಅಂದ್ಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ, ಅದು ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದು. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.